ವೈಕುಂಠ ಏಕಾದಶಿಯ ಪೌರಾಣಿಕ ಕತೆ. ಕಥೆಯ ಪ್ರಕಾರ ಮುರದೈತ್ಯ ಎಂಬ ಶಕ್ತಿಯುತ ಅಸುರನು ದೇವತೆಗಳಿಗೆ ತೊಂದರೆ ನೀಡುತ್ತಿದ್ದನು. ದೇವತೆಗಳು ಭಗವಂತನ ಶರಣಿಗೆ ಹೋಗಿ ರಕ್ಷಿಸಬೇಕೆಂದು ಪ್ರಾರ್ಥಿಸಿದರು. ಶ್ರೀಹರಿ ವಿಷ್ಣುವು ಮುರದೈತ್ಯನನ್ನು ನಾಶ ಮಾಡಲು ಯುದ್ಧಕ್ಕೆ ಮುಂದಾದರು. ಮುರನು ಪ್ರಬಲ ರಾಕ್ಷಸನಾದುದರಿಂದ ಅವನನ್ನು ನಾಶ ಮಾಡಲು ಶ್ರೀಹರಿ ದಿವ್ಯ ಅಸ್ತ್ರವನ್ನು ಸೃಷ್ಟಿಸಿದರು. ಈ ಅಸ್ತ್ರವನ್ನು ಏಕಾದಶಿ ದೇವಿ ಎಂದು ಕರೆಯಲಾಗಿದೆ. ಆ ದೇವಿಯ ಸಹಾಯದಿಂದ ಮುರನನ್ನು ಶ್ರೀ ಹರಿವಧೆ ಮಾಡಿದರು. ಏಕಾದಶಿ ತಿಥಿಯಲ್ಲಿ ನಡೆದ ಈ ಘಟನೆಯಿಂದಾಗಿ ಈ ದಿನವು ವಿಶೇಷ ಮಹತ್ವವನ್ನು ಪಡೆದುಕೊಂಡಿತು. ಏಕಾದಶಿ ಉಪವಾಸ ಮತ್ತು ಪ್ರಾರ್ಥನೆ ಮುಕ್ತಿಗೆ ದಾರಿ ತೋರುತ್ತದೆ ಎಂಬ ನಂಬಿಕೆ ಇದೆ. ಈ ದಿನದ ಮಹತ್ವವನ್ನು ಹೆಚ್ಚಿಸುವ ಮುಖ್ಯ ಅಂಶವೆಂದರೆ ದೇವಸ್ಥಾನಗಳಲ್ಲಿ ವೈಕುಂಠದ್ವಾರ, ಸ್ವರ್ಗದ ಬಾಗಿಲು ತೆರೆಯಲಾಗುತ್ತದೆ. ವೈಕುಂಠ ದ್ವಾರದಿಂದ ಪ್ರವೇಶಿಸಿದವರಿಗೆ ಪಾಪ ಪರಿಹಾರವಾಗುತ್ತದೆ ಮತ್ತು ಮೋಕ್ಷ ದೊರಕುತ್ತದೆ ಎನ್ನಲಾಗಿದೆ. ಈ ದಿನದಂದು ಭಕ್ತರು ಉಪವಾಸ ವ್ರತವನ್ನು ಕೈಗೊಂಡು ಶ್ರೀಹರಿಯ ನಾಮಸ್ಮರಣೆ ಮಾಡುತ್ತಾರೆ, ವಿಷ್ಣು ಸಹಸ್ರನಾಮವನ್ನು ಪಠಿಸುತ್ತಾರೆ. ದಾರ್ಶನಿಕವಾಗಿ ದೇವಾಲಯಗಳಲ್ಲಿ ವೈಕುಂಠ ದ್ವಾರದಿಂದ ಪ್ರವೇಶವನ್ನು ಮಾಡಿ ಪವಿತ್ರತೆಯನ್ನು ಪಡೆಯಲು ಪ್ರಯತ್ನಿಸುತ್ತಾರೆ.
ಧರ್ಮಾಧಿನೇತ.